ಬಹಳ ಅಭಿವೃದ್ಧಿ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಎಜುಕೇಶನ್ ಮಿನಿಸ್ಟರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರು ಸೇರಿ ಒಂದು ಗ್ರಾಂಟ್ ಅಲ್ಲಿ ಒಂದು ಹೊಸ ಕಟ್ಟಡವನ್ನ ಇವತ್ತು ನನಗೆ ಪೂಜೆ ಮಾಡಿಸಿದ್ದಾರೆ ಹಂಪಿ ಥಿಯೇಟ್ರ್ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳ್ತಾರೆ ಸ್ವಲ್ಪ ಹೊಸ ಮಾಡ್ರನ್ ಹಿಂದ ಏನು ನಮ್ಮಲ್ಲಿ ಮೈಸೂರಿನಲ್ಲಿ ನಾವು ಪರಂಪರೆ ಬಿಲ್ಡಿಂಗ್ಸ್ಗಳು ನೋಡಿದ್ದೀವಿ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ತಯಾರು ಮಾಡಬೇಕು ಅಂತ ಹೇಳಿದ್ದೀರಿ ಈಗಾಗಲೇ ನಾನು ಬಂದು ಹಿಂದೆ ಕೆಂಪೇಗೌಡ ಕೇಂದ್ರದಿಂದ ನಾನು ಪಾಲ್ಗೊಂಡಿದ್ದೆ ಅದನ್ನು ವಿಸಿಟ್ ಮಾಡಿದ್ದೀನಿ ಅದನ್ನು ಕೂಡ ಈಗಾಗಲೇ ಯೂನಿವರ್ಸಿಟಿಗಿಂದ ಒಂದು ಕಾರ್ಪೊರೇಷನ್ಗಿಂದ ಒಂದೈವತ್ತು ಕೋಟಿ ಕೊಟ್ಟಿತ್ತು ಒಟ್ಟು ಕೊಟ್ಟು ಬ್ಯಾಂಕ್ ಕೋಟಿ ರೂಪಾಯಿ ಅದು ಕೂಡ ಈಗ ಯೋಚನೆ ಮಾಡಿದ್ದೀನಿ ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಯೂನಿವರ್ಸಿಟಿ ಸ್ವಲ್ಪ ಟ್ರಾಫಿಕ್ ವಿಚಾರ ಕೂಡ ಕೆಲವರೆಲ್ಲ ನಮ್ಮ ಮಂತ್ರಿಗಳು ವೈಸ್ ಎಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ಏನು ಮಾಡ್ಬೋದು ಅಂತ ಹೇಳಿ ಚರ್ಚೆ ಮಾಡೋದು ಸೊ ಬೆಂಗಳೂರು ಯೂನಿವರ್ಸಿಟಿ ವಿಶ್ವದಲ್ಲೇ ಭಾಳ ದೊಡ್ಡ ಹೆಸರಿದೆ ಆ ಪರಂಪರೆನ ಉಳಿಸ್ಕೊಂಡು ಹೋಗಲಿಕ್ಕೆ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಯಾರು ಯಾರು ಓದಿದ್ದಾರೆ ಅವರೆಲ್ಲ ಭಾಳ ಉತ್ತಮ ಸ್ಥಾನಗಳಲ್ಲೆಲ್ಲ ತಲುಪಿದ್ದಾರೆ ನನಗೂ ಬಹಳ ಸಂತೋಷ ನಾನು ಇಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದು ಕಾಲೇಜ್ ಸೆಲೆಕ್ಟ್ ಮೆಂಬರ್ ಕೂಡ ಆಗಿದೆ ಬಹಳ ಸಂತೋಷದಿಂದ ಬಂದು ಸರಿ ಕೆಂಪೇಗೌಡ ಅಧ್ಯಯನ ಕೇಂದ್ರ ಪೀಠ ಸುಮಾರು ವರ್ಷಗಳಿಂದ ಕಾಮಗಾರಿ ನಡೀತಾ ಇದೆ ಅದು ವಿಳಂಬ ಆಗ್ತಾ ಇದೆ ಆಗ್ತಾ ಇದೆ ಅದನ್ನು ನೋಡಿದ್ದೀನಿ ಅದಕ್ಕೆ ನಾನು ವಿಳಂಬ ಆಗ್ತಾ ಇರೋದಕ್ಕೆ ಇಲ್ಲಿ ಬಂದು ನೋಡಿದ್ದು ಜಾಗೃತರಾಗಿ ಅದನ್ನ ಮಾತಾಡ್ತಾ ಇದ್ದಾರೆ ಯಾವ ಯೂನಿವರ್ಸಿಟಿಲೂ ನಾವೇನು ಮುಚ್ಚಕ್ ಪ್ರಸ್ತಾವನೆ ಇಲ್ಲ ಅಲ್ಲಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬರೀ ಎರಡೆರಡು ಕೋಟಿ ರೂಪಾಯಿ ದುಡ್ಡು ಇಟ್ಬಿಟ್ಟು ಯೂನಿವರ್ಸಿಟಿ ಮಾಡ್ಲಿಕ್ಕೆ ಆಗುದಿಲ್ಲ ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ನೂರಾರು ಇಲ್ಲಿ ಹೆಂಗೆ ಇದೆ ಬೆಂಗಳೂರು ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ಒಂದೂರು ನಾಲ್ನೂರು ಎಕರೆ ಇಟ್ಟು ಸಾವಿರದ ಇನ್ನೂರು ಎಕರೆ ಇಟ್ಟು ಮಾಡಿದ್ರು ಆ ರೀತಿ ಒಂದು ಅರ್ಧಾರು ಇಡಬೇಕು ಸುಮ್ಮನೆ ಏನೋ ಹೆಸ್ರಿಗೋಸ್ಕರ ಅಂತ ಯೂನಿವರ್ಸಿಟಿ ಇಟ್ರು ನಮ್ಮ ಹತ್ರ ಅನೇಕ ವಿದ್ಯಾರ್ಥಿಗಳು ಮಂಡ್ಯ ಇರ್ಬೋದು ಇರ್ಬೋದು ಬೇರೆ ಬೇರೆ ಕಡೆ ಎಲ್ಲ ನಾವು ಮೈಸೂರು ಯೂನಿವರ್ಸಿಟಿಲಿ ಚಾಮರಾಜಲ್ಲ ಕೂಡ ನಾವು ಮೈಸೂರು ಯೂನಿವರ್ಸಿಟಿಲಿ ಹೆಸರು ಇಡಬೇಕು ಡಾಕ್ಟರ್ ರಾಧಾಕೃಷ್ಣ ಅಂತ ಅವರು ಅಲ್ಲಿಂದ ಯೂನಿವರ್ಸಿಟಿಯಿಂದ ಹೋಗಿರುವಂಥವ್ರು ಕುವೆಂಪು ವೈಸ್ ಚಾನ್ಸಲರ್ ಆಗಿದ್ದವರು ನಾವು ಮೈಸೂರು ಯೂನಿವರ್ಸಿಟಿ ಹೆಸರು ಅಂತಂದ್ರೆ ನಮ್ಗೊಂದು ಬಹಳ ಗೌರವ ಇರ್ತದೆ ಆ ದೃಷ್ಟಿಯಿಂದ ಸ್ಟೂಡೆಂಟ್ಸು ಸುಮಾರು ಸಾವಿರಾರು ಜನ ನಮ್ಗೆ ಅಪೀಲ್ ಮಾಡಿದ್ದಾರೆ ಪತ್ರ ಬರೆದಿದ್ದಾರೆ ಆ ಗೌರವನ ಮಾಡಲಿಕ್ಕೆ ಯಾರು ಮ್ಯಾನೇಜ್ ಬೈ ಸ್ಟಾಫ್ ಕೂಡ ಯಾರು ಕೂಡ ನಮ್ಮ ಸೀನಿಯಾರಿಟಿ ಹೋಗ್ತಿದೆ ಅಂತ ಯಾರು ಮುಂದಕ್ಕೆ ಹೋಗ್ಲಿಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ ಈ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಆಗಿತ್ತು ಆ ಸಮಿತಿಯವರು ಒಂದು ವದರಿ ಕೊಡು ವದರಿ ಕೊಟ್ಟ ವರದಿ ಕೊಟ್ಟಿದ್ದಾರೆ ಆ ವರದಿ ಆಧರಿಸಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯಿತು ಆ ಕ್ಯಾಬಿನೆಟ್ ಸಬ್ ಕಮಿಟಿಲಿ ನಾನು ಅನೇಕ ತೆಲ್ಲ ಮಾತಾಡ್ತೀನಿ ಕೆಲವರು ರಾಜಕೀಯದ ಪ್ರೇರಿತವಾಗಿ ಸ್ವಲ್ಪ ಸ್ಟೈಗು ಗಲಾಟೆ ಮಾಡಬಹುದಷ್ಟೆ ಫಸ್ಟು ನಮಗೆ ಮಕ್ಕಳ ವಿದ್ಯಾಭ್ಯಾಸ ಯಾವ ಯೂನಿವರ್ಸಿಟಿಗೂ ಮುಚ್ಚಕ್ಕೆ ಆಗಲ್ಲ ಯಾವ ಇದು ಯಾವ ಅಪಿಲೇಷನ್ ಇಟ್ಕೊಳ್ಬೇಕು ಯಾರ ಹೆಸರು ಇಟ್ಕೊಳ್ಬೇಕು ಅಂತೇಳಿ ನಾನು ಒಂದೊಂದು ಹತ್ತತ್ತು ಕಾಲೇಜು ಇಪ್ಪತ್ತು ಕಾಲೇಜು ಮೂವತ್ತು ಕಾಲೇಜ್ಗೆಲ್ಲ ಒಂದೊಂದು ಯೂನಿವರ್ಸಿಟಿ ಮಾಡೋಕ್ಕಾಗಲ್ಲ ಬರೀ ಒಂದು ವೈಸ್ ಚಾನ್ಸ್ಲರ್ ಕುರ್ಚಿಗೆ ಒಂದು ರಿಜಿಸ್ಟಾರ್ ಕುರ್ಚಿಗೋಸ್ಕರ ಯೂನಿವರ್ಸಿಟಿ ಮಾಡೋಕ್ಕಾಗಲ್ಲ ಹಿಂದೆ ಅದು ನಡೆದಿತ್ತು ಸೊ ಆ ದೃಷ್ಟಿಯಿಂದ ಸರಿ ಇಲ್ಲ ಅಂತ ಹೇಳಿ ಈ ಬೆಂಗಳೂರಲ್ಲೇ ವಾರಾಣಿಸ್ ಕಾಲೇಜ್ ಒಂದಕ್ಕೆ ಯೂನಿವರ್ಸಿಟಿ ಉತ್ತಮ ಯೂನಿವರ್ಸಿಟಿ ಅಂತ ಗ್ಯಾಸ್ ಕಾಲೇಜ್ ಅಂತ ನಾವು ಕರಿತಿದ್ದಾವೆ ಗ್ಯಾಸ್ ಅಂದ್ರೆ ಗೌರ್ಮೆಂಟ್ ಆರ್ಟ್ಸ್ ಅಂಡ್ ಸೈನ್ಸ್ ಕಾಲೇಜ್ ಅಂತ ಕರೀತಿದ್ದೆವು ಅದಕ್ಕೆ ಒಂದು ಯೂನಿವರ್ಸಿಟಿ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅದೆಲ್ಲ ಬೆಂಗಳೂರು ಯೂನಿವರ್ಸಿಟಿಯ ಒಂದು ದೊಡ್ಡ ಒಂದು ಭಾಗ ಇದು ನಮ್ಮ ಕರಗಪುರದವರು ಕೂಡ ಇಲ್ಲಿ ಬಂದು ನಾವೇ ಒಂದು ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಕ್ಕಾಗ್ತದ ಅದೆಲ್ಲ ಬೆಂಗಳೂರು ಯೂನಿವರ್ಸಿಟಿ ಬೆಂಗಳೂರು ಜಿಲ್ಲೆಯವರು ಸೊ ಬೆಂಗಳೂರಿನ ಸ್ವಾಭಿಮಾನನ ಯಾರು ಕಳ್ಕೊಳ್ಳಕ್ ಹೋಗುದಿಲ್ಲ ಹಂಗೆ ಮೈಸೂರು ಸ್ವಾಭಿಮಾನ ಕೂಡ ಯಾರು ಕಳ್ಕೊಳಕ್ ಹೋಗುದಿಲ್ಲ ಸೊ ಆ ದೃಷ್ಟಿಯಿಂದ ಕೆಲವು ಪ್ರಪೋಸಲ್ನ ನಾವು ಗೌರ್ಮೆಂಟ್ಗೆ ಸಲ್ಲಿಸಿದ್ದೀವಿ ನೋಡೋಣ ಇನ್ನ ಚರ್ಚೆ ಮಾಡ್ತೀವಿ ಇನ್ನು ಏನ್ ಫೈನಲ್ ಏನು ಆಗಿಲ್ಲ ಇನ್ನು ಏನ್ ಫೈನಲ್ ಆಗಿಲ್ಲ ಸ್ಟ್ರೈಕ್ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕಲ್ಲ ಮಾಡೋದಂತ ಯೂನಿವರ್ಸಿಟಿ ಮಾಡ್ತೀನಿ ಅಂತಂದ್ರು ಬರೀ ಎರಡು ಕೋಟಿ ರೂಪಾಯಿ ಯೂನಿವರ್ಸಿಟಿ ಆಯ್ತದ ಕೃಷಿ ಟೇಬಲ್ ಅದಕ್ಕೂ ಆಗಿಲ್ಲ ಮಂತ್ರಿಗಳು ಹೇಳ್ತಾರೆ ಎರಡು ಕೋಟಿನೂ ಬಿಡುಗಡೆ ಆಗ್ಲಿಲ್ಲ ಅದೇ ಹಿಂಗೆ ಬೋರ್ಡ್ ಹಾಕದೆ ಸೊ ದುಡ್ಡೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದಷ್ಟು ದುಡ್ಡು ಗಿಟ್ಟು ತರಿಸ್ಕೊಟ್ರೆ ನೂರಾರು ಕೋಟಿ ಕೊಟ್ಟರೆ ಜಾಗ ಎಲ್ಲ ಖರೀದಿ ಮಾಡ್ಬಿಟ್ಟು ಆಮೇಲೆ ಎಷ್ಟು